ಯದಾ ಅರುಣಾಖ್ಯಸ್ತ್ರೈಲೋಕ್ಯೆ ಮಹಾಬಾಧಾಂ ಕರಿಷ್ಯತಿ ತದಾಹಂ ಭ್ರಾಮರಂ ರೂಪಂ ಕೃತ್ವಾ ಅಸಂಖ್ಯ ಷಟ್ಪದಂ ತ್ರೈಲೋಕ್ಯಸ್ಯ ಹಿತಾರ್ಥಾಯ ವಧಿಷ್ಯಾಮಿ ಮಹಾಸುರಂ ಭ್ರಾಮರೀತಿ ಚ ಮಾಂ ಲೋಕಾಃ ತದಾ ಸ್ತೋಷ್ಯಂತಿ ಸರ್ವತಃ ಅಂತ ಬರುತ್ತೆ. ಅರ್ಥ ಏನು ಅಂದರೆ, ಅರುಣಾಸುರ ಅನ್ನುವಂತಹ ಒಬ್ಬ ರಾಕ್ಷಸ ಅತ್ಯಂತ ಬಲಿಷ್ಠನಾಗಿ ದೇವತೆಗಳಿಗೆ ಸಂಕಟವನ್ನು ಕೊಡ್ತಾ ಇದ್ದಂತಹ ಸಂದರ್ಭದಲ್ಲಿ ಭ್ರಾಮರಿ ಅಸಂಖ್ಯ ಷಟ್ಪದಂ, ಆರು ಕಾಲು ಇರ್ತಕ್ಕಂತಹ ದುಂಬಿಗಳು, ಆರು ಕಾಲಿರ್ತಕ್ಕಂಥ ಪ್ರಾಣಿಗಳಲ್ಲಿ ದುಂಬಿ, ಆರು ಕಾಲಿರ್ತಕ್ಕಂಥ ಜೀವ ಅದು, ಅಸಂಖ್ಯವಾಗಿರ್ತಕ್ಕಂತಹ ಒಂದು ದುಂಬಿಗಳ ಹಿಂಡು ಹಿಂಡಾಗಿ ಬಂದು ಆ ಅರುಣಾಸುರ ಅನ್ನುವಂತಹ ರಾಕ್ಷಸನನ್ನು ಸಂಹಾರ ಮಾಡ್ತಾರೆ. ದೇವಿ ಬಂದು ಸಂಹಾರ ಮಾಡ್ತಾಳೆ ನಂದಿನಿ ನದಿಯ ದಂಡೆಯ ಮೇಲೆ. ಅಲ್ಲಿರ್ತಕ್ಕಂಥ ಒಂದು ಮಡುವಿನಲ್ಲಿ ಮುಳುಗಿ ಅರುಣಾಸುರನ ಸಂಹಾರವಾಗ್ತದೆ. ಅಲ್ಲಿ ಅವಳು ಭ್ರಾಮರಿ ರೂಪದಲ್ಲಿ ನೆಲೆ ನಿಲ್ತಾಳೆ. ಇವತ್ತಿಗೂ ಕೂಡ ಬಹಳ ವಿಶೇಷವಾಗಿರತಕ್ಕಂಥ ನಂದಿನಿ, ಆ ನಂದಿನಿ ನದಿಯ ಮಧ್ಯಭಾಗದಲ್ಲಿರ್ತಕ್ಕಂಥ ಜಾಗದಲ್ಲಿ ದೇವಸ್ಥಾನ ಅಂತಕ್ಕಂಥದ್ದಿದೆ. ನಮ್ಮಲ್ಲಿ ಅನೇಕರು ಹೋಗಿ ಬಂದಿದ್ದಾರೆ. ಅಲ್ಲಿ ಇಟ್ಟಿರ್ತಕ್ಕಂತಹ ಅಡಿಕೆ ಹೂವಿನ ಏನು ಪ್ರಸಾದ ಇದೆ, ಧಾರೆ ಧಾರೆಯಾಗಿ ಆಕೆ ಪ್ರಸಾದ ರೂಪವಾಗಿ ಅದನ್ನು ಉದುರಿಸ್ತಾಳೆ, ಕೊಡ್ತಾಳೆ ಪ್ರಸಾದ ರೂಪವಾಗಿ ಅದನ್ನು.
ಹ್ಮ್ ಹ್ಮ್
ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅದು ಕೂಡ. ದುರ್ಗಾ ಪರಮೇಶ್ವರಿ ಅಂತ ಕರೀತಾರೆ. ಆದರೆ ಅಲ್ಲಿರ್ತಕ್ಕಂಥ ದೇವಿಯ ಮೂಲ ಸ್ವರೂಪ ಭ್ರಾಮರಿ ದೇವಿ, ಭ್ರಾಮರಿ ದುರ್ಗಾ ಪರಮೇಶ್ವರಿ ಅಂತ ಹೇಳಬಹುದು. ಯಾವುದು ಇದು ಊರು ಅಂದರೆ ಕಟೀಲು.
ಹ್ಮ್ ಹ್ಮ್
ಇಲ್ಲಿ ನಂದಿನಿ ನದಿಯ ದಂಡೆ ಮೇಲೆ ಇರ್ತಕ್ಕಂಥ ಕಟೀಲಿನ ದುರ್ಗಾ ಪರಮೇಶ್ವರಿ ಕ್ಷೇತ್ರ. ಅಗೇನ್ ಇಲ್ಲಿ ಒಂದು ವಿಚಾರ ನೆನಪಲ್ಲಿ ಇಟ್ಕೋಬೇಕೇನಂತಂದ್ರೆ, ಆ ಒಂದು ಹನ್ನೊಂದನೇ ಅಧ್ಯಾಯದಲ್ಲಿ ಅರುಣಾಸುರನ ಸಂಹಾರಕ್ಕಾಗಿ ನಾನು ಭ್ರಾಮರಿ ರೂಪದಲ್ಲಿ ಬಂದು ಅರುಣಾಸುರನನ್ನ ಸಂಹಾರ ಮಾಡಿ ಅಲ್ಲಿ ನೆಲೆ ನಿಂತು ಋಷಿ ಮುನಿಗಳನ್ನ ಸಿದ್ಧ ಸಂಘವನ್ನ ತಾನು ಸಲಹುತ್ತೇನೆ, ರಕ್ಷಿಸ್ತೇನೆ ಅನ್ನುವಂಥ ಮಾತನ್ನ ಆಕೆ ಹೇಳ್ತಾಳೆ. ಇದೆಲ್ಲ ಚರಿತ್ರೆಯ ಸಂಪೂರ್ಣ ಕಥೆಗಳನ್ನು ಮೇಧಾರ್ಷಿಗಳು ಹೇಳಿದ ನಂತರದಲ್ಲಿ ಸುರಥ ಮತ್ತು ಸಮಾಧಿ ಅನ್ನುವಂಥ ಅವರಿಬ್ಬರು ಅಲ್ಲಿಂದ ಸ್ವಲ್ಪ ದೂರದಲ್ಲೇನೆ ಯಾವ ಜಾಗದಲ್ಲಿ ತಾಯಿ ನೆಲೆ ನಿಂತಲೋ ಅರುಣಾಸುರನ ಸಂಹಾರ ಮಾಡಿ ಅಲ್ಲಿಂದ ಸ್ವಲ್ಪವೇ ದೂರದಲ್ಲಿರ್ತಕ್ಕಂಥ ಇನ್ನೊಂದು ನದಿಯ ದಂಡೆಯ ಮೇಲೆ ಆ ರಾಜ ಮತ್ತು ವೈಶ್ಯ ಇಬ್ಬರೂ ಕೂಡ ಆ ಒಂದು ಅಮ್ಮನವರ ವಿಗ್ರಹವನ್ನು ಸಿದ್ಧಪಡಿಸಿ ಅರ್ಚನೆ ಮಾಡಿದರು ಅಂತ ಬರ್ತದೆ. ಹಾಗಾಗಿ ಪೊಳಲಿ ಮತ್ತು ಕಟೀಲು ಎರಡೂ ಸಹ ಹತ್ತಿರದಲ್ಲೇ ಇರ್ತಕ್ಕಂತಹ ದೇವಸ್ಥಾನಗಳು. ಹಾಗಾಗಿ ಎರಡನ್ನೂ ಕೂಡ ದರ್ಶನ ಮಾಡಲಿಕ್ಕೆ ಅವಕಾಶ ಉಂಟು. ಇದರಲ್ಲಿ ಇರ್ತಕ್ಕಂತಹ ವಿಗ್ರಹ ಶಿಲಾಮಯವಾದರೆ ಅಲ್ಲಿರ್ತಕ್ಕಂತಹ ವಿಗ್ರಹ, ಪೊಳಲಿಯಲ್ಲಿರ್ತಕ್ಕಂತಹ ವಿಗ್ರಹ ಮೃಣ್ಮಯ. ಮೃಣ್ಮಯ ಅಂದರೆ ಮಣ್ಣಿನಿಂದ ಮಾಡಿರ್ತಕ್ಕಂತಹ ವಿಗ್ರಹ. ಇಲ್ಲಿ ಕಟೀಲ್ನಲ್ಲಿ ದುರ್ಗಾ ಪರಮೇಶ್ವರಿ ಭ್ರಾಮರಿ ದೇವಿಗೆ ಸುವಾಸಿತವಾಗಿರ್ತಕ್ಕಂತಹ ಪುಷ್ಪಗಳು ಹೆಚ್ಚು ಇಷ್ಟ. ಅಡಿಕೆ ಹೂವು ಇರಬಹುದು ಅಥವಾ ಮಲ್ಲಿಗೆ ಹೂ ಇರಬಹುದು, ಕೇದಿಗೆ ಹೂ ಇರಬಹುದು. ಇದು ಸುವಾಸಿತವಾಗಿರತಕ್ಕಂತಹ ಪುಷ್ಪಗಳು ಬಹಳ ಇಷ್ಟ.
ಮತ್ತು ಹಣ್ಣುಗಳಲ್ಲಿ ಯಾವುದು? ದಾಳಿಂಬೆ ಹಣ್ಣು ಬಹಳ ಇಷ್ಟವಾಗತಕ್ಕಂಥ ಒಂದು ಫಲವಾಗಿರ್ತದೆ. ಕಟೀಲ್ನಲ್ಲಿ ದೇವಿಗೆ ಅರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಫಲ ಅನ್ನುವಂಥದ್ದು ಉಂಟು. ಹಾಗಾಗಿ ಪೊಳಲಿಗೆ ಹೋಗಿರ್ತಕ್ಕಂಥವ್ರು ಮಂಗಳವಾರದ ಎಪಿಸೋಡ್ ನೋಡಿದರೆ ಗೊತ್ತಿರ್ತದೆ. ಪೊಳಲಿಗೆ ಹೋಗಿ ರಾಜರಾಜೇಶ್ವರಿಯ ಸೇವೆ, ಭದ್ರಕಾಳಿ ಗಣೇಶ ಸುಬ್ರಹ್ಮಣ್ಯರ ಸೇವೆಯನ್ನು ಮಾಡಿ ಬಂದಿರತಕ್ಕಂಥವರು ಇಲ್ಲಿ ಬಂದು ಕಟೀಲಿಗೆ ಬಂದು ಭ್ರಾಮರಿ ದುರ್ಗಾ ಪರಮೇಶ್ವರಿಯನ್ನು ದರ್ಶನ ಮಾಡಬಹುದು. ಅಲ್ಲಿ ವಾಡಿಕೆ ಮಾತಿನಲ್ಲಿ ಅಕ್ಕ ತಂಗಿ ಅಂತ ಹೇಳ್ತಾರೆ. ಪೊಳಲಿಯನ್ನು ಅಕ್ಕ ಅಂತಾರೆ, ಕಟೀಲನ್ನು ತಂಗಿ ಅಂತ ಹೇಳ್ತಾರೆ.
ಆದ್ರೆ ಗುರುಗಳೇ, ಒಂದ್ ಮಾತನ್ನು ಕೇಳಿದ್ದೀನಿ ನಾನು, ಇಲ್ಲಿಗೆ ಬಂದು ಅಲ್ಲಿಗೆ ಹೋಗ್ಬಾರ್ದು ಅಥವಾ ಅಲ್ಲಿಗೆ ಬಂದು ಇಲ್ಲಿಗೆ ಹೋಗ್ಬಾರ್ದು, ಮೊದಲ ದರ್ಶನ ಇಲ್ಲಿಯೇ ಮಾಡ್ಬೇಕು ಅಂತ ಕೆಲವರು ಹೇಳುವಂತ ರೂಢಿ ಇದೆ ಅಲ್ಲಿ.
ಅದಕ್ಕಾಗಿ ಇದನ್ನ ಹೇಳಕ್ಕೆ ಆರಂಭ ಮಾಡಿದ್ದೆ ಸರಿ ನಾನು. ದೇವತಾ ಶಕ್ತಿಗಳ ವಿಚಾರದಲ್ಲಿ ಅದು ದೊಡ್ಡದು ಇದು ಚಿಕ್ಕದು ಅಂತ ಇಲ್ಲ. ಆರಾಧನೆ ಮಾಡುವವರ ಕೆಪಾಸಿಟಿ ಮೇಲೆ ಒಂದೊಂದು ದೊಡ್ಡದಾಗ್ತದೆ, ಒಂದೊಂದು ಚಿಕ್ಕದಾಗ್ತದೆ. ಈಗ ಒಬ್ಬ ಮನುಷ್ಯ ಸುಮ್ಮನೆ ಮಾತಿಗೆ ಹೇಳ್ತಾನೆ, ಒಂಬತ್ತು ಲಕ್ಷ ಮಂತ್ರ ಜಪದ ಅನುಷ್ಠಾನವನ್ನು ಒಬ್ಬ ಮಾಡಿರ್ತಾನೆ.
ಹ್ಮ್
ಅವನು ಸೇಮ್ ಅದೇ ರಾಜರಾಜೇಶ್ವರಿಯನ್ನೇ ಅನುಷ್ಠಾನ ಮಾಡಿರ್ತಾನೆ, ಒಂಬತ್ತು ಲಕ್ಷ ಅನುಷ್ಠಾನ ಜಪ ಮಾಡಿರ್ತಾನೆ.
ಹ್ಮ್
ಇನ್ನೊಬ್ಬ ಒಂಬತ್ತು ಕೋಟಿ ಮಾಡಿರ್ತಾನೆ ಅಂತ ಅಂದ್ಕೊಳ್ಳೋಣ. ಆವಾಗ ಒಂಬತ್ತು ಕೋಟಿ ಮಾಡಿದವನ ಎನರ್ಜಿ ಜಾಸ್ತಿನೋ, ಒಂಬತ್ತು ಲಕ್ಷ ಮಾಡಿದವನು ಜಾಸ್ತಿನೋ? ಒಂಬತ್ತು ಕೋಟಿ ಮಾಡಿದವನದು ಜಾಸ್ತಿ.
ಹೌದು.
ಅಂದರೆ ನಾನು ಯಾಕೆ ಇದನ್ನು ಹೇಳಿದೆ ಅಂದರೆ, ದೇವತಾ ಶಕ್ತಿಯಲ್ಲಿ ಯಾವುದು ಉಚ್ಚ ಶಕ್ತಿ ಯಾವುದು ನೀಚ ಶಕ್ತಿ ಅಂತ ಇಲ್ಲ. ಐದು ಶಕ್ತಿಗಳು ಅಂತ ಏನು ಹೇಳ್ತೀವಿ, ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು. ಈ ಐದು ತತ್ವಗಳಲ್ಲಿ ನಿಮಗೆ ಯಾವುದೋ ಒಂದು ಭಾರಿ ದೊಡ್ಡದು ಅಂತಿಲ್ಲ, ಯಾವುದೋ ಒಂದು ಭಾರಿ ಚಿಕ್ಕದು ಅಂತಿಲ್ಲ. ಅನುಷ್ಠಾನ ಮಾಡುವವನು ತನ್ನ ಒಳಗೆ ಯಾವ ಚೈತನ್ಯವನ್ನು ಎಷ್ಟು ಹೆಚ್ಚಿಟ್ಕೊಂಡಿದ್ದಾನೆ ಅನ್ನೋದ್ರ ಮೇಲೆ ಅದರಲ್ಲಿ ಬೇಕಾದರೆ ತಾರತಮ್ಯ ಮಾಡಬಹುದೇ ಹೊರತು ಇದರಲ್ಲಿ ತಾರತಮ್ಯಕ್ಕೆ ಅವಕಾಶ ಇಲ್ಲ. ನೀವು ಕಟೀಲಿಗೆ ಹೋಗಿ ಖಂಡಿತ ಪೊಳಲಿಗೆ ಹೋಗ್ಬೋದು, ಅಥವಾ ಪೊಳಲಿಗೆ ಹೋದ್ಮೇಲೂ ಕಟೀಲಿಗೆ ಹೋಗ್ಬೋದು. ಆದರೆ ಯಾವುದೇ ಭೇದ ಭಾವ ಮಾಡಬೇಕಾದಂಥ ಅನಿವಾರ್ಯತೆ ಇಲ್ಲ. ಹೌದು, ಲೌಕಿಕದ ಆಚರಣೆಗಳಲ್ಲಿ ಸಾವಿರ ಹೇಳ್ಕೋಬೋದು, ಆದರೆ ಆಧ್ಯಾತ್ಮಿಕವಾಗಿ ಎಲ್ಲ ಚೈತನ್ಯ ಶಕ್ತಿಗಳು ಕೂಡ ಕೂಡ ಒಂದೇನೆ. ಎಲ್ಲ ಚೈತನ್ಯ ಶಕ್ತಿಗಳ ಸಾಮರ್ಥ್ಯವೂ ಒಂದೇನೆ. ನಮ್ಮ ಒಳಗಡೆ ಎಷ್ಟು ಬ್ಯಾಟ್ರಿ ಚಾರ್ಜ್ ತಗೊಳ್ತದೆ, ನಮ್ಮ ಕೆಪಾಸಿಟಿ ಎಷ್ಟು ಎಮ್ ಎ ಎಚ್ ಇದೆ ಬ್ಯಾಟ್ರಿ ಅನ್ನೋದ್ರ ಮೇಲೆ, ಬ್ಯಾಟ್ರಿ ಚಾರ್ಜಿಂಗ್ ಎಷ್ಟಿದೆ ಅನ್ನೋದ್ರ ಮೇಲೆ ದೇವತಾ ಶಕ್ತಿಗಳ ಆರಾಧನೆಯ ಹೊರತು ಕ್ಷೇತ್ರ ಅಲ್ಲಲ್ಲಿಯೇ ಭೌಗೋಳಿಕವಾಗಿರ್ತಕ್ಕಂಥ ಕ್ಷೇತ್ರಫಲ, ಅದಕ್ಕೆ ತಕ್ಕಂಥ ಎನರ್ಜಿಯಲ್ಲಿ ಆಯಾಯ ದೇವತಾ ಶಕ್ತಿಗಳ ಒಂದು ರಿಸೀವಿಂಗ್ ಆ್ಯಂಡ್ ಡಿಸ್ಟ್ರಿಬ್ಯೂಟಿಂಗ್ ಆ ಒಂದು ಏಜೆನ್ಸಿ ಅಂತ ಹೇಳ್ಬೋದು. ಪವರ್ ಡಿಸ್ಟ್ರಿಬ್ಯೂಟಿಂಗ್, ಪವರ್ ಅಂತಂದರೆ ಆಧ್ಯಾತ್ಮಿಕ ಶಕ್ತಿಯನ್ನು, ಆಧ್ಯಾತ್ಮಿಕ ಚೈತನ್ಯವನ್ನು ಸೃಷ್ಟಿಯಲ್ಲಿ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಚೈತನ್ಯ ರೂಪವನ್ನು ಹಿಡಿದು ಅರ್ಚಕರು ತಮ್ಮ ಆರಾಧನೆ ಮುಖಾಂತರ, ತಮ್ಮ ತಾಂತ್ರಿಕ ವಿಧಿಯ ಮುಖಾಂತರ, ತಮ್ಮ ನಿಷ್ಠೆಯ ಮುಖಾಂತರ, ತಮ್ಮಲ್ಲಿರ್ತಕ್ಕಂತಹ ತಾದಾತ್ಮ್ಯತೆಯ ಮುಖಾಂತರವಾಗಿ ಆ ವ್ಯಕ್ತಿ, ಅರ್ಚಕನಾಗಿರ್ತಕ್ಕಂಥ ವ್ಯಕ್ತಿ, ಆಗಮಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ, ಅರ್ಚಕಸ್ಯ ಪ್ರಭಾವೇಣ ಅರ್ಚನಸ್ಯ ಅತಿಶಾಯನಾತ್ ದೇವಾಲಯಸ್ಥ ಬಿಂಬಾನಾಂ ದೈವ ಸಾನ್ನಿಧ್ಯ ಮೃಚ್ಛತಿ ಅಂತ.
ಯಾವುದೇ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರು ವಿಧಿವತ್ತಾಗಿರ್ತಕ್ಕಂತಹ ಪೂಜೆಯನ್ನು ಸರಿಯಾದ ರೀತಿಯಲ್ಲಿ ಅಲ್ಲಿ ಸಲ್ಲಿಸಿದ ಪಕ್ಷದಲ್ಲಿ ಅಲ್ಲಿಯ ದೇವತಾ ಬಿಂಬದಲ್ಲಿ ಆಯಾಯ ದೇವತಾ ಶಕ್ತಿಗಳು ಚೈತನ್ಯಗಳು ಊರ್ಜಿತವಾಗ್ತದೆ ಅಂಥೇಳಿ ಇರ್ತಕ್ಕಂಥದ್ದಾದ್ದರಿಂದ ಭಕ್ತರು ಎಲ್ಲಿ ಹೋದರೂ ಅವರ ಸಾಮರ್ಥ್ಯಾನುಸಾರ ಅವರು ಅಲ್ಲಿಯ ಶಕ್ತಿಯನ್ನು ಹೀರ್ಕೊಂಡು ಬರ್ಬೋದು. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿರೋಧ ಇಲ್ಲ.
ಬಹಳ ವಿಶೇಷವಾದ ವಿಚಾರವನ್ನ ತಾವು ಹಂಚ್ಕೊಂಡ್ರಿ ಗುರುಗಳೇ. ಗುರುಗಳೇ, ಯಾವ ಕ್ಷೇತ್ರದ ಕುರಿತಾಗಿ ತಿಳಿಸ್ಕೊಡ್ತಿದ್ದೀರಾ?
ಶನೈಶ್ಚರನ ಬಗ್ಗೆ ತಿಳಿಸ್ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಸ್ವಲ್ಪ ಹಳೆಯ ಶನೈಶ್ಚರ ದೇವಸ್ಥಾನದ ಬಗ್ಗೆ ಯೋಚನೆ ಮಾಡೋಣ.
ನಮ್ಮ ಕರ್ನಾಟಕದ್ದೇ.
ನಮ್ಮ ಕರ್ನಾಟಕದ್ದೇ, ನಾವು ಆದಷ್ಟು ಹೊರಗಡೆ ಹೋಗೋದು ಬೇಡ ಸದ್ಯ. ನಮ್ಮ ಕರ್ನಾಟಕದ್ದೇನೆ ಮಲೆನಾಡಿನಲ್ಲಿ ಇರ್ತಕ್ಕಂಥದ್ದು ಮಹಾತ್ಮರಿಂದ ಪ್ರತಿಷ್ಠೆ ಆಗಿರ್ತಕ್ಕಂಥ ಶನೈಶ್ಚರನ ದೇವಸ್ಥಾನ. ಇದಿರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಾಗರ ಪಟ್ಟಣದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿದೆ. ಅನೇಕರಿಗೆ ಗೊತ್ತಿದೆ, ನಮ್ಮ ವೀಕ್ಷಕರಿಗೆ ಅಂತ ಅಂದ್ಕೊಳ್ತೀನಿ. ವರದಹಳ್ಳಿಯನ್ನು ಕೇಳಿರ್ತೀರಿ, ಶ್ರೀಧರ ಸ್ವಾಮಿಗಳ ಕ್ಷೇತ್ರ ಅಲ್ವಾ?
ಹ್ಮ್ ಶ್ರೀಧರ ಸ್ವಾಮಿಗಳು
ಆ ಶ್ರೀಧರ ಸ್ವಾಮಿಗಳೇನೆ ಪುನರ್ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು ಅದು.
ಹೋ ಹೋ ಹೋ
ಹ್ಞೂ ಬಹಳ ವಿಶೇಷ ಏನಪ್ಪ ಅಂತಂದರೆ, ಆ ಕ್ಷೇತ್ರ ಒಂದು ಸನ್ನಿಧಾನ ಇರತಕ್ಕಂಥ ಒಂದು ಕ್ಷೇತ್ರ. ಅಲ್ಲಿ ಶನೈಶ್ಚರನ ಒಂದು ಆ ದಿವ್ಯ ಶಕ್ತಿಯನ್ನು ಅಲ್ಲಿ ಹೋದವರಿಗೆ ಅದರ ಅನುಭವ ಆಗಿರ್ತದೆ. ಆಯ್ತಲ್ಲ? ಒಂದು ಘಟನೆಯನ್ನು ಹೇಳಬೇಕು ಇಲ್ಲಿ, ಹೇಳಿಬಿಟ್ಟು ಆನಂತರ ಅಲ್ಲಿಯ ಬಗ್ಗೆ ವಿಚಾರ ತಿಳಿಸ್ತೇನೆ. ಸುಮಾರು ನಲವತ್ತು ವರ್ಷಗಳ ಹಿಂದೆ ಅಂತ ಇಟ್ಕೊಳ್ಳೋಣ. ಅಂದರೆ ನನ್ನ ಹದಿನಾಲ್ಕು ಹದಿನೈದನೇ ವಯಸ್ಸು, ಅಂದರೆ ಮೂವತ್ತೈದು ಮೂವತ್ತಾರು ವರ್ಷಗಳ ಹಿಂದಿನ ಒಂದು ನಡೆದ ಘಟನೆಯನ್ನು ಹೇಳ್ತೀನಿ. ಆವಾಗ ನಾನು ಎಂಟು ಒಂಬತ್ತನೇ ತರಗತಿಯಲ್ಲಿ ಓದುವಾಗ ನಮ್ಮ ಮನೆಯಿಂದ ಸುಮಾರು ಒಂದು ಆರೇಳು ಕಿಲೋಮೀಟರ್ ದೂರದಲ್ಲಿ ಒಂದು ಚಿಕ್ಕ ತೊರೆ ಹರಿಯುವಂಥ ಒಂದು ಜಾಗ, ಅಲ್ಲಿ ಒಂದು ಹಳೆಯ ಶನೈಶ್ಚರನ ದೇವಸ್ಥಾನ. ನನಗೇನೋ ಅಲ್ಲಿ ಹೋಗಿ ಬರಬೇಕು ಅಂತ ಒಂದು ಆಸೆ. ಪ್ರತಿ ಶನಿವಾರ ಸ್ಕೂಲ್ ಮುಗಿಸ್ಕೊಂಡು, ಎಂಟು ಒಂಬತ್ತನೇ ಕ್ಲಾಸ್ ಓದುವಾಗ ಸ್ಕೂಲ್ ಮುಗಿಸ್ಕೊಂಡು ಸೈಕಲ್ನಲ್ಲಿ ಹೋಗೋದು, ಇಲ್ಲ ಯಾವ್ದಾದ್ರು ಒಂದು ರನ್ನಿಂಗ್ ಗಾಡಿಗಳನ್ನು ಹಿಡ್ಕೊಂಡು ಹೋಗೋದು, ಈ ಥರದಲ್ಲಿ ಹೋಗಿ ಮಾಡಿ ದರ್ಶನ ಮಾಡಿ ಹೋಗಿ ನಮಸ್ಕಾರ ಮಾಡಿಕೊಂಡು ಬರ್ತಾಯಿದ್ದೆ. ಎಷ್ಟು ವಿಚಿತ್ರ ಅಲ್ಲಿನ ಆ ಒಂದು ಘಟನೆ ಬಗ್ಗೆ ಯಾಕೆ ಇದನ್ನು ನನ್ನ ಅನುಭವವನ್ನೇ ಹೆಚ್ಚಾಗಿ ನಾನು ಯಾಕೆ ಶೇರ್ ಮಾಡ್ಕೊಳ್ತೇನೆ ಅಂದರೆ, ಅಲ್ಲಿ ಹೋದಾಗ ಅನೇಕ ಸಂದರ್ಭ ಅನೇಕ ಘಟನೆಗಳೆಲ್ಲ ನಡೆದಿದೆ. ಪ್ರಸಾದ ರೂಪವಾಗಿ ಅಲ್ಲಿಂದ ಹೂವಿನ ಪ್ರಸಾದಗಳು ಸಿಕ್ಕಿದ್ದು, ಆ ವಿಗ್ರಹದಲ್ಲಿ ಅದೊಂದೇನೋ ಆ ಒಂದು ಚೈತನ್ಯ. ಮತ್ತು ವಿಚಿತ್ರ ಏನು ಅಂತಂದರೆ, ಎಲ್ಲ ಕಡೆ ಎಲ್ಲರೂ ಹೊಂದ್ಕೊಳ್ಳೋ ಥರ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಹೇಳೋದು ನಾನು ಅಷ್ಟು ಅದನ್ನು ದೀರ್ಘವಾಗಿ ತಗೊಳ್ಳೋದಿಲ್ಲ. ಆದರೂ ಕೂಡ ಒಂದು ವ್ಯವಸ್ಥೆ ಅಂತ ನಡ್ಕೊಂಡು ಬಂದಿದೆಯಲ್ಲ ಈ ಹಿಂದೆ. ಆ ದೇವಸ್ಥಾನದಲ್ಲಿ ಅರ್ಚಕರು ಜಾತಿಯಿಂದ ಬ್ರಾಹ್ಮಣರಲ್ಲ, ಆದರೂ ಕೂಡ ಒಂದು ನಿಷ್ಠೆ ಮತ್ತು ಶ್ರದ್ಧೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಯಾವುದೇ ಒಂದು ಜಾತಿವಾಚಕವಾಗಿ ನಮ್ಮ ಶಾಸ್ತ್ರಗಳಲ್ಲಿ ಹೇಳೇ ಇಲ್ಲ. ಜಾತಿಯನ್ನು ಶಾಸ್ತ್ರಗಳು ಹೇಳಿಲ್ಲ, ಬದಲಾಗಿ ವರ್ಣವನ್ನು ಹೇಳುತ್ತವೆ. ಚಾತುರ್ ವರ್ಣ್ಯಮಯ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂಥೇಳಿ ಭಗವದ್ಗೀತೆಯಲ್ಲಿ ಬರುತ್ತೆ. ವರ್ಣ ಬೇರೆ, ಜಾತಿ ಬೇರೆ. ಮುಂದೊಂದು ದಿನ ಯಾವುದಾದ್ರೂ ಒಂದು ದಿವಸ ಎಪಿಸೋಡ್ನಲ್ಲಿ ಅದನ್ನು ಹೇಳ್ತೀನಿ ನಾನು. ಅಲ್ಲಿ ಅರ್ಚಕರು ಅರ್ಚನೆ ಇತ್ಯಾದಿಗಳನ್ನು ಮಾಡಿ ಪ್ರಸಾದ ಕೊಟ್ಟಾಗ ನನಗೆ ಸಂಬಂಧಪಟ್ಟ ನಾನು ಯಾವುದಾದ್ರೂ ಪ್ರಶ್ನೆಯನ್ನು ಕೇಳಿದ್ರೆ, ಈ ಹೂ ಬೇಕು ಪ್ರಸಾದ ನನಗೆ, ಅದೇ ಹೂ ಪ್ರಸಾದ ಆಗ್ತಿತ್ತು ನನ್ನ ಕೆಲಸ ಆಗೋದಿದ್ರೆ.
ಪಾ ಎಷ್ಟು ಜಾಗೃತ ಸ್ಥಳ.
ಹೌದು, ಇಂಥದ್ದು ಆ ಹೂವು ನಿನ್ನ ಬಲಗಡೆ ಕೈ ಮೇಲೆ ಇಟ್ಕೊಂಡಿದೆಯಲ್ಲ, ಆ ಹೂ ಬೇಕು ಪ್ರಸಾದ, ಅದೇ ಹೂ ಪ್ರಸಾದ.
ಹ್ಮ್ ಅಂದ್ರೆ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊ.
ಹಾಂ, ಬಾಯಿ ಬಿಟ್ಟು ಹೇಳೋದೇನಲ್ವಲ್ಲ, ಪ್ರಾರ್ಥನೆ ಎಲ್ಲ ಹೆಚ್ಚಾಗಿ ಮನಸ್ಸಿನೊಳಗೆ ಮಾಡ್ಕೊಳ್ಳೋದು. ಹೀಗೆ ನಡೀತಿತ್ತು. ಒಂದು ಸಾರಿ ಬಹುಶಃ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರ ಒಂದು ಸಾಲಿನಲ್ಲಿ ಅಂತ ಅಂದ್ಕೊಳ್ತೇನೆ, ನಮ್ಮ ತಂದೆಯವರು ಈಗ ನಾನು ಹೇಳ್ತಾ ಇರುವಂತಹ ಕ್ಷೇತ್ರಕ್ಕೆ ಹೋದರು. ಅಲ್ಲಿ ಶ್ರೀಧರ ಸ್ವಾಮಿಗಳವರು ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ವಿಷಯಕ್ಕೆ ಬಂದ್ಬಿಡೋಣ. ಶೆಟ್ಟಿಸರ ಅಂತ ಊರದು. ಆ ಊರಿನಲ್ಲಿರ್ತಕ್ಕಂತಹ ಶ್ರೀಧರ ಸ್ವಾಮಿಗಳಿಂದ ಪುನರ್ ಪ್ರತಿಷ್ಠೆ ಆಗಿರತಕ್ಕಂತಹ ಕ್ಷೇತ್ರ ಅದು. ಶ್ರೀಧರ ಸ್ವಾಮಿಗಳವರು ಅರವತ್ತರ ದಶಕದಲ್ಲಿ ಅಲ್ಲಿ ಪುನರ್ ಪ್ರತಿಷ್ಠೆಯನ್ನು ಮಾಡಿರೋದು. ಅಂದರೆ ಸುಮಾರು ಒಂದು ಸಂವತ್ಸರ ಚಕ್ರ ಕಳೆದಿದೆ ಅಲ್ಲಿ ಶನೇಶ್ವರನ ಪುನರ್ ಪ್ರತಿಷ್ಠೆಯಾಗಿ, ಅದಕ್ಕಿಂತ ಹಳೆಯ ಸನ್ನಿಧಾನ ಅಂತ ಲೆಕ್ಕ. ಹಾಗಾಗಿ ಅಲ್ಲಿ ನಮ್ಮ ತಂದೆಯವರು ಹೋದಾಗ ಅಲ್ಲಿ ಒಬ್ಬರಿಗೆ ಆವಾಗಿದ್ದರು, ಈಗ ಅವರಿಲ್ಲ. ಅವರ ಮೈ ಮೇಲೆ ಶನೇಶ್ವರನ ಒಂದು ಆವೇಶ ಆಗ್ತಿತ್ತು. ಏ, ನಿನ್ನ ಮಗ ನನ್ನ ದರ್ಶನಕ್ಕೆ ಬರೋನೆ ಬಾ ಅಂತಂದರು. ಅಂದರೆ ಇದನ್ನು ಯಾಕೆ ಹೇಳಿದೆ ನಾನು ಅಂದರೆ, ಸನ್ನಿಧಾನದಲ್ಲಿ ಮೈ ಮೇಲೆ ಆವೇಶ ಆಗ್ತಕ್ಕಂಥ ಪಾತ್ರಿ ಅಂತ ಕರೀತಾರೆ. ಆ ಪಾತ್ರಿ ನಿಷ್ಠಾವಂತನಾಗಿದ್ದು ಮೈ ಮೇಲೆ ಆವೇಶ ಆಗ್ತಕ್ಕಂಥದ್ದಿದೆಯಲ್ಲ. ನಿಮಗೆ ಉದಾಹರಣೆ ಗೇರುಸೊಪ್ಪ ಗೊತ್ತಿದೆ, ನಾನೇನು ಹೇಳೋದು ಬೇಡ, ಉದಾಹರಣೆ ಕೊಟ್ಟೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಗೇರುಸೊಪ್ಪ ತಗೊಂಡಿತ್ತು, ಇವತ್ತು ನೆನಪು ಮಾಡ್ಕೊಳ್ಳೋಣ. ವಿಚಿತ್ರ ಏನಂತಂದರೆ, ಅಲ್ಲಿ ಆವೇಶ ಆಗ್ತಕ್ಕಂತಹ ವ್ಯಕ್ತಿ ನಮ್ಮ ತಂದೆಯವರ ಬಳಿ, ನಿನ್ನ ಮಗ ನನ್ನ ಭಕ್ತ, ನನ್ನ ಒಂದು ಸ್ಥಾನಕ್ಕೆ ಬರ್ತಾನೆ, ದರ್ಶನ ಮಾಡ್ತಾನೆ ಅಂತ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಜಾಗ ಅದು. ನಮ್ಮ ತಂದೆಯವರಿಗೆ ನಾನು ಆ ದೇವಸ್ಥಾನಕ್ಕೆ ಹೋಗೋದು ಗೊತ್ತೇ ಇಲ್ಲ. ಹೀಗೆ ನಡೆದಿದ್ದು ಅಂತಹ ಒಂದು ಸನ್ನಿಧಾನ ಇರತಕ್ಕಂತಹ ಶೆಟ್ಟಿಸರ ಅನ್ನುವಂಥ ಊರು. ಸಾಗರ ನಗರದಿಂದ, ಪಟ್ಟಣದಿಂದ ವರದಹಳ್ಳಿಗೆ ಹೋಗುವ ಮಾರ್ಗದಲ್ಲಿ ಒಂದು ಹೆಲಿಪ್ಯಾಡ್ ಸಿಗ್ತದೆ. ಆ ಹೆಲಿಪ್ಯಾಡ್ ಆದ ನಂತರದಲ್ಲಿ ಒಳಗಡೆಗೆ ಹೋದರೆ ಬಲಭಾಗದಲ್ಲಿ ಶನೇಶ್ವರ ಕ್ಷೇತ್ರ ಇರ್ತಕ್ಕಂಥದ್ದು. ಅಂತಹ ಒಂದು ಕ್ಷೇತ್ರ, ಅಲ್ಲಿ ಹೋಗಿ ಸೇವೆ ಮಾಡಿ ಶನೇಶ್ವರನಿಗೆ ಬೇಕಾಗ್ತಕ್ಕಂಥದ್ದೇನು, ಅವನಿಗೆ ಬೇರೆ ದೇವರುಗಳ ಥರದಲ್ಲಿ ಈ ಪಂಚಾಯತನದಲ್ಲಿರ್ತಕ್ಕಂಥದ್ದು ಒಂದೊಂದು ದೇವತಾ ಶಕ್ತಿಗಳಿಗೆ ಒಂದೊಂದು ಸೇವೆಯನ್ನು ಹೇಳುತ್ತದೆ. ಉದಾಹರಣೆಗೆ ಹೇಳಬೇಕಂತಂದರೆ ಪಂಚಾಯತನ ದೇವತೆಗಳು ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು, ಈ ಐದು ದೇವತೆಗಳೇ ಪಂಚಾಯತನ ದೇವತೆಗಳು. ಇದರಲ್ಲಿ ಒಂದೊಂದು ದೇವತೆಗಳಿಗೆ ಒಂದೊಂದು ಕ್ರಿಯೆ ಇಷ್ಟವಾಗತ್ತೆ.
ಏನು ಅದರಲ್ಲಿ ಕ್ರಿಯೆ, ಆರಾಧನಾ ಕ್ರಮಕ್ಕೆ ಹೇಳ್ತಿರೋದು ನಾನು. ಕರ್ಮಾಂಗ, ಸೂರ್ಯನಿಗೆ ನಮಸ್ಕಾರ ಇಷ್ಟ, ನಮಸ್ಕಾರ ಪ್ರಿಯೋ ಭಾನುಹು ಅಂತ ಹೇಳ್ತಾರೆ. ಸೂರ್ಯನಿಗೆ ನಮಸ್ಕಾರ ಇಷ್ಟ, ಅಥವಾ ಸೂರ್ಯನ ಚೈತನ್ಯವನ್ನು ನಾವು ತಗೋಬೇಕು ಅಂದರೆ ನಮಸ್ಕಾರ ಕ್ರಿಯೆಯಿಂದ ತಗೋಬೇಕು. ಎರಡನೆಯದು ಗಣೇಶ. ಗಣಪತಿಗೆ ನೈವೇದ್ಯ ಪ್ರಿಯ ಅವನು. ಅವನಿಗೆ ಬಗೆ ಬಗೆಯಾಗಿರ್ತಕ್ಕಂಥ ಭಕ್ಷ್ಯಭೋಜ್ಯಗಳು, ಮೋದಕ, ಚಕ್ಲಿ, ಕೋಡ್ಬಳೆ ಇತ್ಯಾದಿಗಳನ್ನೆಲ್ಲ ಇಡ್ತಾರೆ, ಉಂಡೆಗಳನ್ನೆಲ್ಲ ಇಟ್ಟು ಅವನಿಗೆ ನೈವೇದ್ಯ ಅಂತ ಮಾಡ್ತಾರೆ. ಅವನು ನೈವೇದ್ಯ ಪ್ರಿಯ. ನಾನು ಹಿಂದೆ ಕೂಡ ಹೇಳಿದ್ದೇನೆ, ದೇವತಾ ಶಕ್ತಿಗಳು ಅನ್ನುವಂಥದ್ದನ್ನು ನಾವು ಶರೀರಾತ್ಮಕವಾಗಿ ಕಲ್ಪನೆ ಮಾಡೋದಾರೆ ಅಗ್ನಿ ಶರೀರ ಕಲ್ಪನೆ ಮಾಡಬೇಕು ಅಂತ ಹೇಳಿದ್ದೀನಿ ನಾನು. ಅಂದರೆ ಗಣಪತಿಗೆ ಸಂಬಂಧಪಟ್ಟು ಹೋಮ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಅಗ್ನಿ ಮೂಲಕವಾಗಿ ಅವನಿಗೆ ಇಷ್ಟವಾಗ್ತಕ್ಕಂತಹ ದ್ರವ್ಯಗಳನ್ನು ಆಹಾರ ರೂಪದಲ್ಲಿ ಅಥವಾ ಆಹುತಿಯ ರೂಪದಲ್ಲಿ ಕೊಡ್ತಕ್ಕಂಥದ್ದು ಗಣಪತಿಗೆ ಪ್ರಿಯ. ಹಾಗೇನೆ ದೇವಿಗೆ ಅರ್ಚನೆ ಪ್ರಿಯ. ಅವಳು ಕುಂಕುಮ, ಹೂವು ಇತ್ಯಾದಿಗಳಿಂದ ಅರ್ಚನೆ ಮಾಡಿದರೆ ದೇವಿ ಸಂಪ್ರೀತಳಾಗ್ತಾಳೆ. ಹಾಗೆ ಶಿವನಿಗೆ ಅಭಿಷೇಕ ಪ್ರಿಯ ಶಿವ ಅಂತ ಹೇಳ್ತಾರೆ. ಹಾಗಾಗಿ ಶಿವನಿಗೆ ಅಭಿಷೇಕವನ್ನು ಹೆಚ್ಚು ಹೆಚ್ಚಾಗಿ ಹಾಲು, ಮೊಸರು, ಪಂಚಾಮೃತ, ಎಳನೀರು ಅಥವಾ ಜ್ಯೂಸು, ಕಬ್ಬಿನ ಹಾಲು, ನೀರು, ಗಂಗಾಜಲ ಇತ್ಯಾದಿಗಳಿಂದ ಅಭಿಷೇಕವನ್ನು ಮಾಡಿದರೆ ಶಿವ ಸಂತುಷ್ಟನಾಗ್ತಾನೆ. ಹಾಗೆ ಇವರೆಲ್ಲರಿಗಿಂತಲೂ ಬೆಟರ್ ಅಂಡ್ ಅಥವಾ ಇನ್ನೂ ಒಂದು ಥರದಲ್ಲಿ ಹೇಳೋದಾದ್ರೆ ಭಾಳ ಅದ್ಭುತವಾದ ಇನ್ನೊಂದು ಚೈತನ್ಯ ಬಾಕಿ ಉಳಿತು, last one, not not but least ಅಂತ ಹೇಳ್ತಾರಲ್ಲ, ವಿಷ್ಣು. ಅವನು ಒಂಥರ ವಿಚಿತ್ರ, ಇದು ಎಲ್ಲಕ್ಕಿಂತಲೂ ವಿಶಿಷ್ಟವಾದಂಥವನು ಅವನು. ಅಲಂಕಾರ ಪ್ರಿಯೋ ವಿಷ್ಣು. ನಾವು ತಿರುಪತಿಯಲ್ಲೆಲ್ಲ ನೋಡ್ತೇವಲ್ಲ, ಇವನಿಗೆ ಆ ಬ್ರಹ್ಮರಥೋತ್ಸವದಲ್ಲ ಅಲಂಕಾರಗಳೇನು, ಆ ತೋಮಾಲೆಗಳೇನು, ಆ ದಿಂಡುಗಳೇನು, ಅದು ಕಟ್ಟೋ ವಿಧಿ ಏನು, ಆಹಾ ನೋಡೋದಕ್ಕೆ ಎರಡಲ್ಲ, ಕನ್ನಡಕ್ಕೆ ಹಾಕ್ಕೊಂಡು ನಾಲ್ಕಲ್ಲ, ಎಷ್ಟು ಕಂಡಿದ್ರೂ ಸಾಲದು ಅಲ್ವಾ. ಹಾಗೆ ಶನೇಶ್ವರನಿಗೆ ಏನು ಅಂತಂದರೆ ದೀಪಾರಾಧನ ಪ್ರಿಯ ಅವನು. ಅವನಿಗೆ ಏನು ಮಾಡಬೇಕು ಅಂದರೆ ಕಪ್ಪು ಬಣ್ಣದ ಬಟ್ಟೆಯಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಎಳ್ಳನ್ನಿಟ್ಟು ಗಂಟು ಕಟ್ಟಿ ಎಳ್ಳೆಣ್ಣೆಯಲ್ಲಿ ಅದ್ದಿಟ್ಟು ಅದನ್ನೇ ಜ್ಯೋತಿ ರೂಪದಲ್ಲಿ ಅವನ ಮುಂದೆ ಬೆಳಗ್ತಕ್ಕಂಥದ್ದು. ಎಳ್ಳೆಣ್ಣೆ, ಎಳ್ಳು ಇತ್ಯಾದಿಗಳನ್ನು ಅವನ ಮುಂದೆ ಅರ್ಪಿಸ್ತಕ್ಕಂಥದ್ದು, ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಅಲ್ಲೂ ಕೂಡ ಮತ್ತೆ ಅಗೇನ್ ದೇವತಾರಾಧನೆ ವಿಚಾರದಲ್ಲಿ ಅಗ್ನಿಶರೀರಿಗಳು ಅಂತ ಹೇಳಿದ್ದೀನಿ ನಾನು. ಹಾಗಾಗಿ ಹೋಮವನ್ನು ಮಾಡ್ತಕ್ಕಂಥದ್ದು ಕೂಡ ಶನೇಶ್ವರನಿಗೆ ಪ್ರಿಯವಾಗತ್ತೆ. ಅದರಲ್ಲೂ ವಿಶೇಷವಾಗಿ ಕಪ್ಪು ಬಣ್ಣದ ಎಳ್ಳಿನಿಂದ ಶನೇಶ್ವರನಿಗೆ ಆಹುತಿಯನ್ನು ಕೊಡ್ತಕ್ಕಂಥದ್ದು ಅವನಿಗೆ ಹೆಚ್ಚು ಸಂತುಷ್ಟಿಯನ್ನು ಕೊಡುತ್ತೆ.
ಗುರುಗಳೇ, ನೀವು ಮೊನ್ನೆ ಪೊಳಲಿ ಬಗ್ಗೆ ಹೇಳಿದಾಗ್ಲೂ ಮತ್ತು ಕಟೀಲು ದುರ್ಗಾ ಪರಮೇಶ್ವರಿ ಬಗ್ಗೆ ಹೇಳಿದಾಗ್ಲೂ ಅಂತಾನೆ ಅಲ್ಲ, ತೀರ್ಥಕ್ಷೇತ್ರಗಳು ಅಂದಿದ್ ಕೂಡಲೇ ಅಲ್ಲಿ ಸುತ್ತಮುತ್ತಲೂ ಎಲ್ಲಾದ್ರೂ ನದಿ ಇರುವಂಥದ್ದು ಅಥವಾ ಸಮುದ್ರ ಇರುವಂಥ ಜಾಗಗಳೇ ನಮ್ಗೆ ನೆನಪು ಬರುವಂಥದ್ದು. ಈಗ ಉದಾಹರಣೆಗೆ ನಿಮಿಷಾಂಬ ದೇವಸ್ಥಾನ ತೆಗೆದುಕೊಳ್ಳಿ, ಅದು ಕೂಡ ಹೌದು. ಶ್ರೀರಂಗಪಟ್ಟಣ ದೇವಸ್ಥಾನ ತೆಗೆದುಕೊಳ್ಳಿ. ಅಂತಹ ಪುರಾತನವಾದ ದೇವಸ್ಥಾನಗಳು ಎಲ್ಲಿ ನಿರ್ಮಿತವಾಗಿದೆ ಅಂತ ನಾವು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ಎಲ್ಲವೂ ಕೂಡ ನದಿಯ ದಂಡೆಯಲ್ಲೋ ಸಮುದ್ರದ ಪಕ್ಕದಲ್ಲೋ ಇರೋದನ್ನ ನಾವು ನೋಡಬಹುದು.
ಹೌದು.
ಆದರೆ ಕೆಲವೊಬ್ರು ಅದು ಹೇಗೆ ಬಾಯಿಂದ ಬಾಯಿಗೆ ಹೋಯ್ತು ಗೊತ್ತಿಲ್ಲ, ಯಾಕೆ ಇದೆ ಅಂತ ಹೇಳಿದ್ರೆ ನಮ್ಮ ಕಷ್ಟಗಳನ್ನ ತೊರೆದುಕೊಳ್ಳೋದು ಅಂತ ಹೇಳಿದ್ರೆ ಹಾ ಹೌದು, ಅದ್ರ ಜೊತೆಗೆ ನಾವು ಹಾಕಿರುವಂತ ಬಟ್ಟೆಗಳನ್ನ ಅಲ್ಲಿ ಬಿಟ್ಟು ಬಂದ್ಬಿಡ್ಬೇಕು.
ತೊಳೆದುಕೊಳ್ಳೋದಕ್ಕೆ
ಅದು ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ಆ ಇಡೀ ಪ್ರದೇಶ ಗಲೀಜುಮಯ ಆಗ್ಬಿಡೋದು.
ಗಲೀಜು ಆ ನೀರು ಸ್ವಚ್ಛ ಮಾಡಿ
ಅದು ಎಲ್ಲಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿಲ್ಲ. ನಿಮಿಷಾಂಬ ದೇವಸ್ಥಾನದ ಸುತ್ತಮುತ್ತ ನಾನ್ ನಾನ್ ವೈಯಕ್ತಿಕವಾಗಿ ನೋಡಿರುವಂತದ್ದು ಆ ರೀತಿ ಕೆಲವೊಂದಷ್ಟು ಧರ್ಮಸ್ಥಳದಲ್ಲೂ ಕೂಡ ನಾವು ನೇತ್ರಾವತಿ ನದಿ ಹತ್ರ ನೋಡ್ಬೋದು ಅಷ್ಟು ರಾಶಿ ರಾಶಿ ಬಟ್ಟೆಗಳು.
ನೋಡಿದ್ರು
ಇದು ಟ್ರೆಂಡ್ ಸ್ಟಾರ್ಟ್ ಆಗಿರೋದು, ಈ ಬಟ್ಟೆ ತೆಗೆದ್ಬಿಟ್ಟು ಅಲ್ಲೇ ಹಾಕ್ ಬರೋ ಟ್ರೆಂಡ್ ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಕೇಳ್ತಾ ಇದ್ವಿ, ಅದಕ್ಕೆ ಮುಂಚೆ ಇರ್ಲಿಲ್ಲ ಅಲ್ವಾ?
ಸತ್ಯ.
ಸೊ ಇದು ಎಷ್ಟು ಸತ್ಯ ಎಷ್ಟು ಮಿಥ್ಯ, ಅದು ಮಾಡಿದ್ರೆ ಒಳ್ಳೇದಾ ಅಥವಾ ಕೆಟ್ಟದ್ದ, ದಯಮಾಡಿ ತಿಳಿಸಿ ಗುರುಗಳೇ.
ಬಟ್ಟೆಯನ್ನು ತ್ಯಾಗ ಮಾಡಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಏನಿದೆ, ಇದು ಶಾರೀರಿಕವಾಗಿ ನಾವು ಇಟ್ಕೊಂಡಿರ್ತಕ್ಕಂತಹ ನಮ್ಮ ಒಳಗಿನ ಒಂದು ಭಾವನೆಗಳ ತ್ಯಾಗ ಅಂತ ಅರ್ಥ. ಭಾವತ್ಯಾಗ ಅದು. ಸಾಂಕೇತಿಕವಾಗಿ ಬಟ್ಟೆಯನ್ನು ತ್ಯಾಗ ಮಾಡಬೇಕು ಅಂತಕ್ಕಂಥ ಮಾತಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಬಟ್ಟೆಗೆ ಏನು ಅಂಟ್ಕೊಂಡಿರ್ತದೆ ನನಗೆ ಅರ್ಥ ಆಗೋದಿಲ್ಲ. ಆ ಬಟ್ಟೆ ತೊಳೆದ್ರೆ ಶುಭ್ರವಾಗ್ತದೆ, ಸ್ವಚ್ಛವಾಗ್ತದೆ. ಹುತ್ತವಂ ಬಡಿದರೆ ಹಾವು ಸಾಯುವುದೇ ಅಂಥೇಳಿ ಒಂದು ಮಾತಿದೆ, ಸರ್ವಜ್ಞನ ವಚನದಲ್ಲಿ ಬರ್ತದೆ. ಹುತ್ತವನ್ನು ಹೊಡೆದು ಬಿಟ್ಟರೆ ಅದರೊಳಗಡೆ ಇರ್ತಕ್ಕಂಥ ನಾಗರಾವು ಸತ್ತೋಗ್ತದೆಯಾ ಅಂದರೆ ಸಾಯೋದಿಲ್ಲ. ಹಾಗೆ ನೀವು ಶರೀರದಲ್ಲಿರ್ತಕ್ಕಂಥ ಬಟ್ಟೆಯನ್ನು ತ್ಯಾಗ ಮಾಡಿದ್ರಿಂದಲೋ ದೇಹವನ್ನು ದಂಡನೆ ಮಾಡಿದ್ರಿಂದಲೋ ಅನೇಕರು ಬರೆ ಹಾಕ್ಕೊಳ್ಳೋದು, ಚುಚ್ಕೊಳ್ಳೋದು, ಇನ್ಯಾವ್ಯಾವುದೋ ರೀತಿಯಲ್ಲೆಲ್ಲ ಸೇವೆ ಅಂತ ಭ್ರಮೆಯಲ್ಲಿ ಮಾಡೋರಿದ್ದಾರೆ. ಸಾಧನೆ ಬೇರೆ, ಸೇವೆ ಅಂತ ಭ್ರಮೆಯಲ್ಲಿ ಮಾಡೋದು ಬೇರೆ. ಹಾಗಾಗಿ ಅದನ್ನೆಲ್ಲ ಇದಕ್ಕೆ ಮಿಕ್ಸಪ್ ಮಾಡಿ ತಗೊಳ್ ಬಂತ ತೊಗೊಂಡು ಬರ್ತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಮುಖ್ಯವಾಗಿ ಪ್ರತಿಯೊಂದು ಪುಣ್ಯಕ್ಷೇತ್ರಗಳು ಕೂಡ ನದಿ ತೀರದಲ್ಲಿ ಯಾಕಿರ್ತವೆ? ಎರಡು ಕಾರಣಕ್ಕಾಗಿರ್ತದೆ. ಮೊದಲನೇದು, ಹಿಂದೆಲ್ಲ ಊರು ಅಂತಕ್ಕಂಥದ್ದು, ಜನವಸತಿ ಅಂತಕ್ಕಂಥದ್ದು ಯಾವುದೋ ಒಂದು ನದಿಯ ದಂಡೆ ಮೇಲೆ ಇರ್ತಕ್ಕಂಥದ್ದು. ಯಾಕೆಂದರೆ ಜನರಿಗೆ ಸಂಸ್ಕೃತದಲ್ಲಿ ನೀರನ್ನು ಜೀವನ ಅಂತ ಕರೀತಾರೆ. ಜೀವನಂ ಜಲಂ ಅಂತ. ಜೀವನ ಅಂದರೆ ನೀರು ಅಂತ ಅರ್ಥ. ಅಂದರೆ ಜನಜೀವನ ಅಂತಕ್ಕಂಥದ್ದು ಬದುಕಬೇಕು, ಬಾಳಬೇಕು, ಬೆಳಿಬೇಕು ಅಂತಂದರೆ ನೀರು ಹೇರಳವಾಗಿರಬೇಕು. ಹಾಗಾಗಿ ಆ ಒಂದು ಕ್ಷೇತ್ರದಲ್ಲಿ ಭೌಗೋಳಿಕವಾಗಿರ್ತಕ್ಕಂಥ ಯಾವುದೋ ಒಂದು ದೇವತಾ ಚೈತನ್ಯವನ್ನು ಸ್ಥಾಪನೆ ಮಾಡಿಕೊಂಡು ಅಥವಾ ಅಲ್ಲಿ ಇಟ್ಕೊಂಡು ಅಥವಾ ಇರುವಂಥ ಜಾಗದಲ್ಲಿ ಹೋಗಿ ಅಲ್ಲಿ ವಾಸವನ್ನು ಮಾಡ್ತಿದ್ರು. ಮತ್ತು ತಪಸ್ವಿಗಳೆಲ್ಲರೂ ಕೂಡ ಕೇವಲ ನೀರನ್ನು ಕೇವಲ ನೀರನ್ನು ಕುಡಿದು ತಿಂಗಳಾನುಗಟ್ಟಲೆ ತಾವು ಅನುಷ್ಠಾನವನ್ನು ಮಾಡಿ ದೇವತಾ ಸಿದ್ಧಿಯನ್ನು ಮಾಡಿಕೊಳ್ತಿದ್ರು. ಹಾಗಾಗಿ ನದಿ ತೀರದಲ್ಲಿಯೇ ಎಲ್ಲ ಒಂದು ಕಾಲದ ಸಂಸ್ಕೃತಿಗಳು, ಸಂಪ್ರದಾಯಗಳು, ಪರಂಪರೆಗಳು ಬೆಳ್ಕೊಂಡು ಬಂದಿದ್ದು ಎಲ್ಲ ನದಿ ತೀರದಲ್ಲೇ. ಕಾರಣ ಏನು ಅಂತಂದರೆ ಅಲ್ಲಿ ಜೀವನ ಸುಲಭ ಅಂತ.
ಹ್ಮ್ ಹ್ಮ್
ನೋಡಿ, ನದಿ ತೀರದಲ್ಲಿ ನಮಗೆ ಪ್ರತಿಯೊಂದು ಬಳಕೆಗೂ ನೀರು ಬೇಕಾ? ಕೃಷಿ ಚಟುವಟಿಕೆಗಳಿಗೆ ನೀರು ಬೇಕು, ವಾಣಿಜ್ಯ ಚಟುವಟಿಕೆಗಳಿಗೆ ನೀರು ಬೇಕು, ಕೈಗಾರಿಕೆಗಳಿಗೆ ನೀರು ಬೇಕು, ಮನುಷ್ಯ ಬದುಕೋದಕ್ಕೂ ನೀರು ಬೇಕು.
ಹಾಗಾಗಿ ನೀರು ಹತ್ತಿರದಲ್ಲಿದ್ದಲ್ಲಿ ಮಾತ್ರವೇ ಎಲ್ಲ ಪಟ್ಟಣಗಳು, ಪ್ರದೇಶಗಳು, ಜನವಸತಿ ಸಮುಚ್ಚಯಗಳೆಲ್ಲವೂ ಹಿಂದೆ ನಡೀತಿದ್ವು. ಹಾಗಾಗಿ ಅಲ್ಲಲ್ಲಿ ವಾಸವಾಗಿದ್ದಂಥ ಋಷಿಮುನಿಗಳು ಕೂಡ ದೇವತಾ ಶಕ್ತಿಯನ್ನು ಸ್ಥಾಪಿಸ್ತಿದ್ರು. ಹಾಗಾಗಿ ಅಲ್ಲಿ ಉಳಿಯಿತು. ಇದು ಒಂದು ಕಾರಣ ಆಯಿತು. ಇನ್ನೊಂದು ಕಾರಣ ಏನು, ನದಿಯ ಪಕ್ಕದಲ್ಲಿ ದೇವಸ್ಥಾನ ಯಾಕೆ ಅಂತಂದರೆ ಆ ನದಿಗಳಲ್ಲಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಶುದ್ಧರಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಲಿ ಅನ್ನೋದು ಅದರ ಅರ್ಥ ಒಂದಾದರೆ, ಇನ್ನೊಂದು ಆ ದೇವಸ್ಥಾನಕ್ಕೆ ಸುತ್ತಿ ಬಳಸಿ ಬರ್ತಕ್ಕಂತಹ ನೀರು ಪಾವಿತ್ರ್ಯತೆಯನ್ನು ಹೆಚ್ಚು ಮಾಡ್ತದೆ. ಮೊದಲೇ ಹೇಳಿದಾಗೆ ಗ್ರಹಿಸಿದಂತಹ ಶಕ್ತಿಯನ್ನು ವಿಸ್ತಾರ ಮಾಡ್ತಕ್ಕಂಥ ವಿಗ್ರಹ ಇರ್ತಕ್ಕಂಥ ಜಾಗ ಆದ್ದರಿಂದ ಸುತ್ತಮುತ್ತಲೂ ಕೂಡ ಅದರ ಒಂದು ದೈವಿಕ ಚೈತನ್ಯ ಅಂತಕ್ಕಂಥದ್ದು ಸದಾಕಾಲ ಹರಿತಾ ಇರ್ತದೆ. ಹಾಗಾಗಿ ನೀವು ಎಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನೋಡಿ, ದೇವಸ್ಥಾನದ ಎದುರು ಭಾಗದಲ್ಲಿ ಬೇಕಾದ್ರೆ ಇರೋ ಸ್ನಾನಘಟ್ಟದಲ್ಲಿ ಸ್ನಾನಕ್ಕೆ ವ್ಯವಸ್ಥೆ ಮಾಡಿರ್ತಾರೆ, ದೇವಸ್ಥಾನದ ಹಿಂಭಾಗದಲ್ಲಿ ಸ್ನಾನಕ್ಕೆ ಅವಕಾಶ ಇರಲ್ಲ.
ಹ್ಮ್ ಹ್ಮ್
ದೇವಸ್ಥಾನದ ಹಿಂದ್ಗಡೆಯಿಂದ ಬರಲೇಬೇಕಾದ್ರೆ ಆ ನದಿ, ದೇವಸ್ಥಾನದ ಹಿಂದೆ ಯಾರೂ ಸ್ನಾನಕ್ಕೆ ಹೋಗೋದಿಲ್ಲ. ದೇವಸ್ಥಾನವನ್ನು ದಾಟಿದ ನಂತರದಲ್ಲಿರುವ ಜಾಗದಲ್ಲಿ ಹೋಗಿ ಸ್ನಾನ ಮಾಡ್ತಾರೆ. ಕಾರಣ ಏನು ಅಂದರೆ, ದೇವತಾ ಚೈತನ್ಯದಿಂದ ಬರುವಂತಹ ಒಂದು ದೈವಿಕ ಶಕ್ತಿ ನೀರಿನ ಮೇಲೆ ಪ್ರಸಾರವಾಗಿ ಅದನ್ನು ಶರೀರ ಸ್ವೀಕಾರ ಮಾಡಲಿ ಅನ್ನೋ ಉದ್ದೇಶ. ಹಾಗಾಗಿ ಆ ರೀತಿಯಾಗಿರ್ತಕ್ಕಂಥ ಜಾಗದಲ್ಲಿ ಸ್ನಾನ ಮಾಡಿ ಶುದ್ಧರಾಗಿ ಶುಚಿರ್ಭೂತರಾಗಿ ಶುದ್ಧವಾದ ಬಟ್ಟೆಗಳನ್ನು ಧಾರಣೆ ಮಾಡಿಕೊಂಡು ಹೋಗಿ ದರ್ಶನ ಮಾಡಿ ದೇವತಾ ಚೈತನ್ಯವನ್ನು ರಿಸೀವ್ ಮಾಡ್ಕೋಬೇಕು ಅನ್ನುವಂಥದ್ದು ಇದು. ಇದರ ಜೊತೆಯಲ್ಲಿ ವಸ್ತ್ರತ್ಯಾಗ ಮಾಡ್ತಕ್ಕಂಥ ಒಂದು ಕ್ರಮ ಯಾವಾಗಿಂದ ರೂಢಿಯಲ್ಲಿ ಬಂತು ಅಂತಂದರೆ, ಈ ಪಿತೃಕಾರ್ಯಾದಿಗಳನ್ನು ಮಾಡಿದಾಗ ಎಲ್ಲ ಸಂದರ್ಭದಲ್ಲಿ ಬರೋದಿಲ್ಲ, ಅದು ಮಾಡಬೇಕಾದಂಥ ಅಗತ್ಯ ಇಲ್ಲ. ಪಿತೃಕಾರ್ಯಾದಿಗಳನ್ನು ಮಾಡಿದಾಗ ನಮ್ಮಲ್ಲಿ ಅನೇಕ ಕೆಲವು ಜನ ಬೃಹಸ್ಪತಿಗಳು ಅಂತ ಹೇಳಬಹುದು ಅವರನ್ನು. ಅಯ್ಯೋ ಅಶುಭ ಸಮಾರಂಭ ಅದು. ಅರೆ ನೀವು ಅಶುಭ ಸಮಾರಂಭ ಹೇಳಿದ್ರೆ ಪಿತೃಕಾರ್ಯ ಯಾಕ್ರಿ ಮಾಡ್ತೀರಾ? ಅರೆ ನಿಮ್ಮ ಪಿತೃಗಳ ಕಾರ್ಯವನ್ನು ಮಾಡೋದು ನಿಮಗೆ ಅಶುಭ ಅಂತಂದರೆ ಇನ್ಯಾರಿಗೆ? ಇದು ನಾವು ಹಿಂದೊಂದು ಸಂಚಿಕೆಯಲ್ಲಿ ಹೇಳಿದ್ವಿ, ಯಾಕಾಗಿ ಹತ್ತು ದಿವಸಗಳ ಕಾಲ ಆಶೌಚಾಚರಣೆ ಮಾಡಬೇಕಿತ್ತು ಅಂತ ಹೇಳೋದು ಹೇಳಿದ್ದೀನಿ ನಾನು ಹಿಂದೆ. ಅದು ನೋಡಿದರೆ ನೆನಪಿರ್ತದೆ, ಇಲ್ಲದೇ ಇದ್ದರೆ ಯೂಟ್ಯೂಬ್ನಲ್ಲಿರುತ್ತೆ, ನೋಡ್ಕೊಳ್ಳಿ. ವಿಚಾರ ಏನು ಅಂತಂದರೆ, ಅಲ್ಲಿ ಪಿತೃಕಾರ್ಯಾದಿಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ, ಅದು ಹತ್ತು ದಿವಸದ ಒಳಗಿನ ಪಿತೃಕಾರ್ಯದಲ್ಲಿ, ಎಲ್ಲದರಲ್ಲಿ ಹೇಳಿಲ್ಲ, ಹತ್ತು ದಿವಸದ ಒಳಗಿನ ಪಿತೃಕಾರ್ಯದಲ್ಲಿ ಆ ಒಂದು ಫಿಸಿಕಲ್ ಬಾಡಿ, ಭೌತಿಕ ಶರೀರವನ್ನು ಸ್ಪರ್ಶ ಮಾಡಿರ್ತಾರೆ, ಸಂಸ್ಕಾರಗಳನ್ನು ಮಾಡಿರ್ತಾರೆ. ಕ್ರಿಮಿ ಬ್ಯಾಕ್ಟೀರಿಯಾಗಳು ಸತ್ತ ದೇಹ, ಅದು ಯಾವುದೇ ವ್ಯಕ್ತಿಯ ದೇಹ ಸತ್ತಾಗಲೂ ಕೂಡ ಅಲ್ಲಿ ಬ್ಯಾಕ್ಟೀರಿಯಾಗಳು ಕ್ರಿಮಿಗಳು ಹೆಚ್ಚಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಆ ಬಟ್ಟೆಗಳನ್ನು ಮೈ ಮೇಲೆ ಧಾರಣೆ ಮಾಡಿದ್ದನ್ನು ಅಲ್ಲಿ ನದಿ ತೀರದಲ್ಲಿ ವಿಸರ್ಜನೆ ಮಾಡಬೇಕು, ಬ್ಯಾಕ್ಟೀರಿಯಾಗಳೇನಾದ್ರು ಇದ್ರೂ ಹೋಗಲಿ ಅನ್ನುವಂಥದ್ದು. ನದಿ ತೀರದಲ್ಲಿ ವಿಸರ್ಜನೆ ಮಾಡಬೇಕು ಅಂದ್ರೆ ನದಿಯಲ್ಲಿ ಸ್ನಾನ ಮಾಡಿರ್ತೀರಿ, ಹರಿಯೋ ನೀರಿನಲ್ಲಿ ಶರೀರವನ್ನು ಮೃತ್ತಿಕಾ ಸ್ನಾನ ಮಾಡಬೇಕು, ಸುಮ್ಮನೆ ಹೋಗಿ ಮುಳುಗ್ ಬರೋದಲ್ಲ.
ಹ್ಮ್
ಕೆಮ್ಮಣ್ಣನ್ನು ತಂದಿಟ್ಕೊಂಡು ಶರೀರದ ಅದು ಒಟ್ಟು ಹನ್ನೊಂದು ಮಣ್ಣಿನ ಉಂಡೆಗಳನ್ನು ಮಾಡಿ ತಲೆ ಮೇಲೆ ಒಂದು, ಎರಡು ಭುಜದಲ್ಲಿ ಎರಡು, ಎರಡು ಸೊಂಟದಲ್ಲಿ ಎರಡು, ಎರಡು ಮಂಡಿಯಲ್ಲಿ, ಎರಡು ಪಾದದಲ್ಲಿ, ಆ ಎದೆಯ ಮೇಲೆ, ಹೊಕ್ಕಳಿನ ಭಾಗದಲ್ಲಿ, ಈ ರೀತಿಯಾಗಿ ಒಟ್ಟು ಹನ್ನೊಂದು ಜಾಗಗಳಲ್ಲಿ ಹನ್ನೊಂದು ಮೃತ್ತಿಕಾ ಪಿಂಡವನ್ನು ಇಟ್ಟುಕೊಂಡು ನದಿ ನೀರನ್ನು, ನೀರಿಗೆ ಇಳಿಬಾರ್ದು, ನದಿ ನೀರನ್ನು ತರಿಸ್ಕೊಂಡು ಅದನ್ನು ಹೊಯ್ದುಕೊಂಡು ಆ ಮಣ್ಣು ಕರಗಿದ ನಂತರ ಅದನ್ನು ಮೈಗೆ ಹಚ್ಕೊಂಡು ಹೋಗಿ ನೀರಿನಲ್ಲಿ ಇಳಿಬೇಕು.
ನದಿ ಸ್ನಾನ ಅಂದ್ರೆ ಅದು ಪಿತೃಕಾರ್ಯ ಮಾಡುವಾಗ.
ಆದ ಇದು ಪಿತೃಕಾರ್ಯ ಮಾಡ್ತಕ್ಕಂಥ ಮೃತ್ತಿಕಾ ಸ್ನಾನ ಇದು. ಈ ರೀತಿಯಲ್ಲಿ ಮೈಗೆಲ್ಲ ಅದನ್ನು ಮಣ್ಣನ್ನು ಹಚ್ಕೊಂಡು ಇವನು ಒಳ್ಳೆ ಮಣ್ಣಿನ ಗೊಂಬೆ ಕಂಡಂಗೆ ಕಾಣ್ತಾನೆ. ತಲೆ ಬೇರೆ ಕೂದಲು ತೆಗೆದಿರ್ತಾರಲ್ಲ, ಪಕ್ಕಾ ಒಂದು ಮಣ್ಣಿನ ಗೊಂಬೆ ಥರನೇ ಕಾಣಿಸ್ತಾನೆ ಆ ವ್ಯಕ್ತಿ ಕೂಡ. ಮಣ್ಣಿಂದೇ ಶರೀರ ತಾನೆ. ಹೋಗಿ ನಂತರ ನೀರಿನಲ್ಲಿ ಮುಳುಗಿ ಅಲ್ಲಿಂದ ಬಂದು ಏಳು ಹೆಜ್ಜೆ ಉತ್ತರಕ್ಕೆ ಹೆಜ್ಜೆ ಇಟ್ಟು, ಯೋಚನೆ ಮಾಡಿ, ಇದನ್ನೆಲ್ಲ ಮಾಡಿದರೆ ಮಾತ್ರ ಅದರ ಫಲ ಸಿಗೋದು. ಏಳು ಹೆಜ್ಜೆಯನ್ನು ನದಿಯಿಂದ ಹೊರಗೆ ಬಂದು ಉತ್ತರಕ್ಕೆ ಇಟ್ಟು ಆ ನಂತರ ವಸ್ತ್ರ ತ್ಯಾಗ ಮಾಡಬೇಕು. ಏಳು ಹೆಜ್ಜೆ ನದಿಯಿಂದ ಹೊರಗೆ ಬಂದು ಇಡಬೇಕು ಅಂತಂದ್ರೆ ನದಿ ಒಳಗೆ ನೀರಿನಲ್ಲಿ ಬಟ್ಟೆ ವಿಸರ್ಜನೆ ಆಗ್ತದೆಯಾ? ಏಳು ಹೆಜ್ಜೆ ಹೊರಗಡೆ ಇಟ್ಟಿದ್ದಾನೆ ಅಂದರೆ ಒಬ್ಬ ವ್ಯಕ್ತಿ ಕನಿಷ್ಠ ಎರಡಡಿ ದೂರದಲ್ಲಿ ಇಡ್ತಾನೆ ಅಂದರೂ ನದಿಯ ನೀರಿನಿಂದ ಹದಿನಾಲ್ಕು ಅಡಿ ದೂರ ಬಂದಿರ್ತಾನೆ. ಅಷ್ಟು ದೂರದಲ್ಲಿ ವಿಸರ್ಜನೆ ಮಾಡಬೇಕು. ಬಟ್ಟೆಯನ್ನು ನೀರಿಗೆ ಹಾಕುವ ಕ್ರಮ ಇಲ್ಲ. ನೀರಿಗೆ ಹಾಕಿದರೆ ನೀರು ಗಲೀಜಾಗ್ತದೆ, ಕಲ್ಮಶವಾಗ್ತದೆ, ಜಲಚರಗಳು ಸಾಯ್ತವೆ. ಮಾಲಿನ್ಯವನ್ನು ನಿಯಂತ್ರಣ ಮಾಡೋದು ಬಿಟ್ಟು ನಾವು ಮತ್ತಷ್ಟು ಪ್ರಕೃತಿಯ ಮೇಲೆ ದುರಾಚಾರವನ್ನು ಮಾಡ್ತೇವೆ. ಯಾವಾಗ ಪ್ರಕೃತಿಯ ಮೇಲೆ ನಾವು ದುರಾಕ್ರಮಣವನ್ನು ಮಾಡ್ತೇವೆ, ಪ್ರಕೃತಿ ಅದನ್ನು ತಿರುಗಿ ವಾಪಸ್ ನಮಗೆ ಕೊಡ್ತದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿ ಆಧಾರಗಳು ಹಿಂದೆ ಸಿಕ್ಕಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಹೇಳೋದು ಇಷ್ಟೇ, ನಿಮ್ಮ ಆಚಾರ ವಿಚಾರಗಳು, ನಮ್ಮ ಈ ಒಂದು ಸೆಗ್ಮೆಂಟ್ ಹೆಸರದೇ ಅಲ್ವಾ, ನಿಮ್ಮ ಆಚಾರ ವಿಚಾರಗಳು ಅಪಚಾರವನ್ನು ಮಾಡಿದರೆ ಧರ್ಮಕ್ಕೆ ಮುಂದೆ ಧರ್ಮದ ಕಡೆಯಿಂದ ಪ್ರಹಾರ ಅನ್ನುವಂಥದ್ದು ನಡೆದರೆ ಸಂಹಾರವೇ ಉಳಿಯೋದು. ಯೋಚನೆ ಮಾಡಿ ವ್ಯವಹಾರ ಮಾಡಿ ಅನ್ನೋದು ನಮ್ಮ ಸಲಹೆ.